ಜಾಗತಿಕ ಮಟ್ಟದ ರಿಟೇಲ್ ಉಡುಪು ವ್ಯಾಪಾರ ಸಂಸ್ಥೆ ಆಗಿರುವ ಯೂನಿಕ್ಲೋ ಇಂದು ಬೆಂಗಳೂರಿನ ಒರಾಯನ್ ಮಾಲ್ನಲ್ಲಿ ತನ್ನ ಮೊದಲ ಮಳಿಗೆಯನ್ನು ತೆರೆದಿದೆ. ಭಾರತದಲ್ಲಿನ ಅದರ ಪಯಣದಲ್ಲಿ ಈ ಮಳಿಗೆಯು ಮಹತ್ವದ ಮೈಲಿಗಲ್ಲಾಗಿದೆ. ಭಾರತದ ಕ್ರಿಕೆಟ್ ದಂತಕತೆ ಮತ್ತು ಬೆಂಗಳೂರು ನಿವಾಸಿ ರಾಹುಲ್ ದ್ರಾವಿಡ್ ಅವರು ಬ್ರಿಗೇಡ್ ಗೇಟ್ವೇಯ ಒರಾಯನ್ ಮಾಲ್ನ ಯೂನಿಕ್ಲೋದಲ್ಲಿ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದರು. ಅವರು ಯೂನಿಕ್ಲೋ ಇಂಡಿಯಾದ ಪ್ರತಿನಿಧಿಗಳೊಂದಿಗೆ ರಿಬ್ಬನ್ ಕತ್ತರಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಇದನ್ನು ನೋಡಿದ ಅಲ್ಲಿ ನೆರೆದಿದ್ದ ಅಪಾರ ಸಂಖ್ಯೆಯ ಗ್ರಾಹಕರು ಮತ್ತು ಅಭಿಮಾನಿಗಳು ಹರ್ಷ ವ್ಯಕ್ತಪಡಿಸಿದರು. ಒರಾಯನ್ ಮಾಲ್ನ ಗ್ರೌಂಡ್ ಫ್ಲೋರ್ನಲ್ಲಿ ಒಂಬತ್ತು ಹನ್ನೆರಡು ಚದರ ಅಡಿ ವಿಸ್ತೀರ್ಣದಲ್ಲಿ ಹರಡಿರುವ ಯೂನಿಕ್ಲೋ ಒರಾಯನ್ ಮಾಲ್ ಬ್ರಿಗೇಡ್ ಗೇಟ್ ವೇ ಬೆಂಗಳೂರು ಮಳಿಗೆಯು ಯೂನಿಕ್ಲೋ ಬ್ರಾಂಡ್ನ ಸಿಗ್ನೇಚರ್ ದಿರಿಸುಗಳನ್ನು ಬೆಂಗಳೂರು ನಗರಕ್ಕೆ ಪರಿಚಯಿಸಲಿದೆ. ಉತ್ತಮ ಗುಣಮಟ್ಟದ, ಆರಾಮಾಗಿ ಧರಿಸಬಲ್ಲ ಉಲ್ಲಾಸದಾಯಕ ಉಡುಪುಗಳನ್ನು ದೈನಂದಿನ ಜೀವನವನ್ನು ಆರಾಮದಾಯಕವಾಗಿ ಕಳೆಯಲು ವಿನ್ಯಾಸಗೊಳಿಸಲಾಗಿದೆ. ಇದು ಭಾರತದಲ್ಲಿನ ಯೂನಿಕ್ಲೋದ ಹದಿನೇಳನೇ ಮಳಿಗೆಯಾಗಿದೆ ಮತ್ತು ದಕ್ಷಿಣ ಭಾರತದಲ್ಲಿ ಇದೇ ಮೊದಲ ಮಳಿಗೆಯಾಗಿದೆ. ಈ ಕುರಿತು ಮಾತನಾಡಿರುವ ಯೂನಿಕ್ಲೋ ಇಂಡಿಯಾದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಚೀಫ್ ಫೈನಾನ್ಷಿಯಲ್ ಆಫೀಸರ್ ಕೆಂಜಿ ಇನೌಯೆ ಅವರು, ಇಂದು ನಾವು ಬೆಂಗಳೂರಿನಲ್ಲಿ ನಮ್ಮ ಮೊದಲ ಮಳಿಗೆಯನ್ನು ಉದ್ಘಾಟಿಸಿದ್ದೇವೆ. ಈ ಮಳಿಗೆ ಆರಂಭಿಸುವ ಮೂಲಕ ದಕ್ಷಿಣ ಭಾರತಕ್ಕೆ ಪ್ರವೇಶಿಸುತ್ತಿದ್ದೇವೆ ಮತ್ತು ಇದು ನಮ್ಮ ಭಾರತ ಪ್ರಯಾಣದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲಾಗಿದೆ. ಈ ಮಳಿಗೆಯನ್ನು ಇಲ್ಲಿ ಆರಂಭಿಸಲು ನಾವು ಬಹಳ ಕಾಲದಿಂದ ಕಾಯುತ್ತಿದ್ದೆವು ಮತ್ತು ಈ ಮಳಿಗೆಗೆ ಬೆಂಗಳೂರಿನ ಗ್ರಾಹಕರಿಂದ ಸಿಗುತ್ತಿರುವ ಉತ್ಸಾಹಭರಿತ ಮತ್ತು ಸಕಾರಾತ್ಮಕ ಪ್ರತಿಕ್ರಿಯೆಯಿಂದ ನಾವು ಸಂತೋಷಗೊಂಡಿದ್ದೇವೆ. ನಮ್ಮ ಗ್ರಾಹಕರಿಗೆ ಈ ನಗರದಲ್ಲಿ ಸೇವೆ ಸಲ್ಲಿಸಲು, ದಿರಿಸುಗಳನ್ನು ಪರಿಚಯಿಸಲು ಮತ್ತು ನಮ್ಮ ಮಳಿಗೆಯ ಮೂಲಕ ಅತ್ಯುತ್ತಮ ಗ್ರಾಹಕ ಅನುಭವವನ್ನು ಒದಗಿಸಲು ನಾವು ಎದುರು ನೋಡುತ್ತಿದ್ದೇವೆ ಎಂದು ಹೇಳಿದರು. ಮಳಿಗೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಭಾರತ ತಂಡದ ಮಾಜಿ ನಾಯಕ ಮತ್ತು ಕ್ರಿಕೆಟ್ ದಂತಕತೆ ರಾಹುಲ್ ದ್ರಾವಿಡ್ ಅವರು, ಯೂನಿಕ್ಲೋ ಒಂದು ಅದ್ಭುತ ಬ್ರಾಂಡ್ ಆಗಿದೆ. ಇದರ ಆಕರ್ಷಕ ಶೈಲಿ, ಉತ್ತಮ ಗುಣಮಟ್ಟ ಮತ್ತು ಸರಳತೆಯನ್ನು ನಾನು ಬಹಳ ಸಮಯದಿಂದ ಗೌರವಿಸುತ್ತಾ ಬಂದಿದ್ದೇನೆ. ಈ ಬ್ರಾಂಡ್ನ ಆ ಗುಣಗಳನ್ನು ನಾನು ವೈಯಕ್ತಿಕವಾಗಿ ಸಹ ಮೆಚ್ಚುತ್ತೇನೆ. ಬೆಂಗಳೂರಿನಲ್ಲಿ ನನ್ನ ಸ್ವಂತ ಊರಿನಲ್ಲಿ ಈ ಬ್ರಾಂಡ್ ತನ್ನ ಮೊದಲ ಮಳಿಗೆಯನ್ನು ತೆರೆಯುತ್ತಿರುವುದು ಸಂತೋಷ ಉಂಟು ಮಾಡಿದೆ. ಈ ವಿಶೇಷ ಸಂದರ್ಭದ ಭಾಗವಾಗಿರುವುದು ಖಂಡಿತವಾಗಿಯೂ ಖುಷಿ ತಂದಿದೆ. ಬೆಂಗಳೂರಿನ ಜನರು ಈ ಬ್ರಾಂಡ್ ಅನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಾರೆ ಎಂಬ ವಿಶ್ವಾಸ ನನಗಿದೆ ಎಂದು ಹೇಳಿದರು. ಅಧಿಕೃತವಾಗಿ ಮಳಿಗೆ ಉದ್ಘಾಟನೆಗೊಳ್ಳುವ ಮೊದಲು ಆಸಕ್ತ ಗ್ರಾಹಕರ ಸಮ್ಮುಖದಲ್ಲಿ ರಿಬ್ಬನ್ ಕತ್ತರಿಸುವ ಸಮಾರಂಭ ನಡೆಯಿತು. ಗ್ರಾಹಕರು ಈ ಸಂದರ್ಭದಲ್ಲಿ ಮಳಿಗೆಯ ಒಳಗೆ ಪ್ರವೇಶಿಸಲು ಕಾತರದಿಂದ ಕಾಯುತ್ತಿದ್ದರು. ಈ ಸಮಯದಲ್ಲಿ ಮೊದಲ ಒಂದು ನೂರು ಖರೀದಿದಾರರಿಗೆ ವಿಶೇಷ ಕೊಡುಗೆಗಳು ಲಭಿಸಿದವು. ವರ್ಲ್ಡ್ ಕೆಫೆ ವೋಚರ್, ಯೂನಿಕ್ಲೋದ ಸಿಗ್ನೇಚರ್ ರೌಂಡ್ ಮಿನಿ ಬ್ಯಾಗ್, ಆರು ರೂಪೀಸ್ ಟ್ರಿಪಲ್ ಶೂನ್ಯಕ್ಕಿಂತ ಹೆಚ್ಚಿನ ಖರೀದಿಗೆ ಒಂದು ರೂಪೀಸ್ ಟ್ರಿಪಲ್ ಶೂನ್ಯ ರಿಯಾಯಿತಿ ಮತ್ತು ಒಂದು ಟೋಟ್ ಬ್ಯಾಗ್ ಇತ್ಯಾದಿ ಆಫರ್ಗಳನ್ನು ನೀಡಲಾಯಿತು.